Good morning everyone, welcome back to my channel. ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಇತ್ತು ಶ್ರೀರಾಮನವಮಿ, ಇವತ್ತು ಸೋಮವಾರ. ಬಟ್ ನನಗೆ ಫೀಲೇ ಆಗ್ತಾ ಇಲ್ಲ ಇವತ್ತು ಸೋಮವಾರ ಅನ್ನೋ ಥರ. ಯಾಕೆಂದರೆ ನಿನ್ನೆ ಎಲ್ಲ ಪೂಜೆ ಎಲ್ಲ ಮಾಡಿದ್ನಲ್ಲ, ಅದಕ್ಕೆ ಇವತ್ತು ಫೀಲ್ ಆಗ್ತಾ ಇಲ್ಲ ಸೋಮವಾರ ಥರ. ಹಾಗೆ ಹೋದ್ಸಲಿ ನಾನು ವ್ಲಾಗಲ್ಲಿ ತೋರಿಸಿದ್ನಲ್ವ ನಿಮಗೆ, ಟಿಫನ್ ತರ್ತಾರೆ ಮೂರು ಥರ ಟಿಫನ್ ನಮ್ಮ ಹಸ್ಬೆಂಡು ಅಂತೇಳಿ. ಆ ಟಿಫನ್ ತರಕ್ಕೆ ಹೋಗಿದ್ದಾರೆ. ಒಂದೊಂದ್ಸಲಿ ನಮಗೆ ಆಸೆ ಆಗುತ್ತೆ ಅದು ಟಿಫನ್ ತಿನ್ನಬೇಕು ಅಂತೇಳಿ, ಅದಕ್ಕೆ ಆಚೆಯಿಂದ ಅಲ್ಲಿಂದ ತರಿಸ್ತೀನಿ. ಇವತ್ತೇನು ನಾನೇನು ಹೇಳ್ತಾ ಹೇಳಿಲ್ಲ ಅವ್ರಿಗೆ ತಗೊಂಬರೋಕ್ಕೆ, ಬಟ್ ಅವರು ಹೋಗಿದ್ದಾರೆ ನಾನೇ ತರ್ತೀನಿ ಅಂತೇಳಿ. ಅವ್ರಿಗೇನೋ ತಿನ್ನಬೇಕು ಅಂತ ಅನ್ಸಂತೆ, ಅದಕ್ಕೆ ನೀನೇನು ಮಾಡಬೇಡ ಟಿಫನ್ನು ಅಂದರು. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆಲ್ಲ ನಾನು ಟಿಫನ್ ಅಡುಗೆ ರೆಡಿ ಮಾಡ್ತಾ ಇದ್ದೆ. ಇವತ್ತು ಏನಪ್ಪ ಅಂದರೆ ನಮ್ಮ ಹಸ್ಬೆಂಡು ಕೆಲಸಕ್ಕೆ ಹೋಗಲ್ಲ ಅಂತೇಳಿ ಮಧ್ಯಾಹ್ನ ಶಿಫ್ಟ್ ಇದೆ, ಮೂರು ಗಂಟೆಗೆ ಹೋಗ್ತಾರೆ ಮಧ್ಯಾಹ್ನ. ಅದೇ ಇವತ್ತು ಇವತ್ತೆಲ್ಲ ನಮ್ಮ ಹಸ್ಬೆಂಡ್ ನೋಡೋಕ್ಕೆ ಅಡ್ಡ ಅಡ್ಡ ಸಿಗ್ತಾರೆ ನಿಮಗೆ ವ್ಲಾಗಲ್ಲಿ. ಇದು ಜಸ್ಟ್ ಒಂದು ರ್ಯಾಂಡಮ್ ವಿಡಿಯೋ ವ್ಲಾಗ್ ಅಷ್ಟೇ, ನಾರ್ಮಲಾಗಿ ಮಾಡೋದು ಯಾವಾಗೂ. ಟಿಫನ್ ತಂದಿದ್ದಾರೆ, ಇದು ನನಗಂತೆ, ಅದು ಅವ್ರಿಗೆ ಕವರಲ್ಲಿರೋದು. ನನಗೆ ವಾಂಗಿಬಾತ್, ಸಲ ವಾಂಗಿಬಾತ್ ಕೊಟ್ಟಿದ್ರು ನನಗೆ. ವಾಂಗಿಬಾತಲ್ಲಿ ಪಲ್ ಇದಾಕ್ತಾರಲ್ಲ, ಬದನೆಕಾಯಿ ಹಾಕ್ತಾರಲ್ವಾ, ಅದಕ್ಕೇನೆ ಈ ಸಲ ವಾಂಗಿಬಾತ್ ಸ್ಕಿಪ್ ಮಾಡಿಸಿದ್ದಾರೆ. ನೋಡಬೇಕು ಏನೇನೈತೆ ಅಂತ ಗೊತ್ತಿಲ್ಲ, ಅವ್ರಿಗೆ ಏನೇನಿದೆ ಅಂತ ನೋಡಬೇಕು, ಅವ್ರಿಗೆ ಏನೇನು ತಂದಿದ್ದಾರೆ ಅಂತೇಳಿ.
ಇದರಲ್ಲಿ ಪಲಾವು, ಚಿತ್ರಾನ್ನ, ಹಾಗೆ ಇಡ್ಲಿ, ಚಟ್ನಿ, ವಡೆ ಕೊಟ್ಟಿದ್ದರು. ಹಾಗೆ ಮಧ್ಯಾಹ್ನಕ್ಕೆ ನಂಗೆ ಸ್ವಲ್ಪ ಮಸ್ಮಲನ್ ತಿಂದೆ. ನಾನು ಸಾಯಂಕಾಲ ಆಗಿತ್ತು ಅಂದ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಸೋಮವಾರ ಆಗಿರೋದ್ರಿಂದ ಪೂಜೆ ಮಾಡಬೇಕು, ಅದಕ್ಕೇ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ನಾನು ನಿನ್ನೆನೇ ಎಲ್ಲ ದೇವ್ರ ಸಾಮಾನು ತೊಳೆದಿಕ್ಕೊಂಡಿದ್ದೆ. ತೊಳೆದು ಪೂಜೆ ಮಾಡಿದ್ರಿಂದ ನಾನು ಇವಾಗ ದೇವ್ರ ಸಾಮಾನು ಏನೂ ತೊಳೆಯೋಕೆ ಹೋಗಿಲ್ಲ. ಜಸ್ಟ್ ನಾರ್ಮಲಾಗಿ ಹಂಗೆ ಹೂವು ಇಕ್ಕೊಂಡು ಪೂಜೆ ಮಾಡೋಣ ಅಂದ್ಬಿಟ್ಟು ಪೂಜೆ ಮಾಡ್ಕೋತಾ ಇದ್ದೀನಿ.
ಬಟ್ಟೆ ಒಗ್ದು ಇಕ್ಕೊಂಡಿದ್ದೆ ನಾನು ಸ್ನಾನಕ್ಕೆ ಹೋದಾಗ, ಅದನ್ನು ಆರಾಕಿದ್ದಿಲ್ಲ. ಪೂಜೆ ಮಾಡಿ ಆರಾಕೋಣ ಅಂದ್ಬಿಟ್ಟು ಹಂಗೆ ಇಕ್ಕಿದ್ದೆ. ಅಷ್ಟರಲ್ಲೇ ಸಾಯಂಕಾಲ ಕತ್ಲ ಆಯ್ತಾ ಬಂದ್ಬಿಡ್ತು. ಪೂಜೆ ಮಾಡಿ ಕರ್ಪೂರ ಕೆಳಗೆ ಇಕ್ಕಿದ್ನಲ್ವ, ಅದು ಬಿಸಿ ಇತ್ತು ಅಂದ್ಬಿಟ್ಟು ನಾನು ಅವೆಲ್ಲ ಅರ್ಶಿನ ಕುಂಕುಮ ಎತ್ಕೊಂಡಿಲ್ಲ. ಇವಾಗ ಬಂದು ಮತ್ತೆ ಅರ್ಶಿನ ಕುಂಕುಮ ಎತ್ಕೊತಾ ಇದ್ದೀನಿ.
ಇವತ್ತು ಎಲ್ಲರೂ ನಮ್ಮ ಅಕ್ಕ ಮಕ್ಕಳು ಮತ್ತು ನಮ್ಮಮ್ಮ ಎಲ್ಲ ತೇರ್ಗೆ ಹೋಗ್ತಾ ಇದಾರಂತೆ. ತೇರು ಅಂದರೆ ಜಾತ್ರೆ ಥರನೇ ಸ್ವಲ್ಪ. ಇವತ್ತು ಶ್ರೀರಾಮನವಮಿ ಇತ್ತಲ್ವ ನಿನ್ನೆ, ನಿನ್ನೆ ದೇವ್ರ ಕುಣ್ಸಿ ಇವತ್ತು ಉಯ್ಯಾಲೆ ಆಡ್ತಾರೆ. ಅಂದರೆ ದೇವ್ರನ್ನ ದೊಡ್ಡ ಉಯ್ಯಾಲೆದಲ್ಲಿ ಇಟ್ಬಿಟ್ಟು ದೇವ್ರನ್ನ ಆ ಉಯ್ಯಾಲೆ ಆಡಿಸ್ತಾರೆ. ಆಮೇಲೆ ಜಾತ್ರೆ ಥರನೇ ನಡೆಯುತ್ತೆ. ನನಗೆ ಬಾ ಅಂತು, ನಾನು ಬರಲ್ಲ ಅಂತ ಅಂದೆ. ಹೋಗ್ಬೋದಾಯ್ತು, ಬಟ್ ಸ್ವಲ್ಪ ರಶ್ ಜಾಗ ಅದು, ಏನು ಜಾಸ್ತಿ ಜನ, ಸೌಂಡು, ಆಮೇಲೆ ಒಂಥರ ಗಡಿಬಿಡಿ ಜಾಸ್ತಿ. ಅದಕ್ಕೆ ನಮ್ಮಮ್ಮ ಸರಿ ಆಯಿತು ನೀನು ಬರೋದು ಬೇಡ ಬಿಡು ಅಂತ ಅಂದರು. ಅದಕ್ಕೆ ಇವತ್ತು ಹೋಗಿಲ್ಲ. ಹೋಗಿದ್ರೆ ಅಲ್ಲಿಗೆ ಹೋಗ್ಬೋದಾಯ್ತು, ನಾನು ಹೋಗಿಲ್ಲ.
ಕೊಹ್ಲಿ ಸಖತ್ತಾಗಿ ಬ್ಯಾಟಿಂಗ್ ಮಾಡ್ತವ್ರೆ ಇವತ್ತು, Next ಲೆವೆಲಾಗೆ ಮಾಡ್ತವ್ರೆ.
ರಜತ್ ಪಾಟೀದಾರ್ ವರ್ಸಸ್ ಸ್ಯಾಮ್ ಕರ್ ಎಂತ ಬ್ಯಾಟಲ್ ನಡೆಯತ್ತೆ ಇವಾಗ. One fifty nine strike rate ಅಲ್ಲಿ ಆಡ್ತಾರೆ ರೀಸೆಂಟ್ ಆಗಿ ಸ್ಪಿನ್ನರ್ಸ್ ಅಗೇನ್ಸ್ಟ್ ದಾದಾ.
ನೆನ್ನೆ ರಾತ್ರಿ RCB ಗೆಲ್ತು. ಒಟ್ನಲ್ಲಿ ಮಾತ್ರ virat kohli ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ರು ಮಾತ್ರ. ಒನ್ ಫಾರ್ಟಿವರೆಗೂ, ಝೀರೋಯಿಂದ ಹಿಡಿದು ಒನ್ ಫಾರ್ಟಿವರೆಗೂ ಇದ್ರಲ್ಲ, ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ರು. ಆಮೇಲೆ ಇವತ್ತು ನೆಕ್ಸ್ಟ್ ಡೇ ಅಲ್ವಾ, ನಾನು ಆವತ್ತು ರಾತ್ರಿ ವೀಡಿಯೋ ಮಾಡಿಲ್ಲ. ನಾನು ಯಾಕೆ ವೀಡಿಯೋದಲ್ಲಿ ಜಾಸ್ತಿ ಇದು ತೋರಿಸಿಲ್ಲ ಮ್ಯಾಚು ಅಂದರೆ, ನನಗೆ ಕಾಪಿರೈಟ್ ಬಂದೈತೆ. ಮೊನ್ನೆನೇ ಹೇಳಿದ್ನಲ್ವ ಕಾಪಿರೈಟ್ ಬಂದಿತ್ತು ನನ್ನ ವೀಡಿಯೋಗೆ ಅಂತೇಳಿ. ಮತ್ತೆ ಇನ್ನೊಂದ್ಸರಿ ಕಾಪಿರೈಟ್ ಬಂತು ಮತ್ತೆ ಮೊನ್ನೆ ವೀಡಿಯೋ ಮಾಡಾಕಿದ್ದಕ್ಕೆ. ಅದಕ್ಕೆ ನಾನು ಮ್ಯಾಚ್ ಅಷ್ಟೊಂದು ವೀಡಿಯೋ ಮಾಡೋಕ್ಕೋಗಿಲ್ಲ. ಇವಾಗ ಏನಂದರೆ ನಮ್ಮ ಹಸ್ಬೆಂಡು ತರಕಾರಿ ತಂದಿದ್ದಾರೆ, ಅದಕ್ಕೆ ಪುದೀನ ಬಿಡಿಸಿ ಇಕ್ತಾಯಿದ್ದೀನಿ. ಯಾಕೆಂದರೆ ಅಡುಗೆ ಮಾಡೋ ಟೈಮಲ್ಲಿ ನನಗೆ ಬಿಡಿಸ್ಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ, ತುಂಬ ಹೊತ್ತು ಕಿಚನಲ್ಲಿ ನಿಂತ್ಕೊಂಡು ಅಡುಗೆ ಕೂಡ ಮಾಡೋಕ್ಕಾಗಲ್ಲ. ಈ ನಡುವೆ ಏನಂದರೆ ಮಗು ಗ್ರೋತ್ ಚೆನ್ನಾಗಿ ಮಗು ಗ್ರೋತ್ ಆಗ್ತಿದೆ ಅಲ್ವಾ, ಮಗು ಗ್ರೋತ್ ಆಗ್ತಿರೋದಕ್ಕೆ ನನಗೆ ಸ್ವಲ್ಪ ಸ್ಟಮಕ್ ಹೆವಿ ಅನಿಸ್ತಾ ಇದೆ. ನಿಂತ್ಕೊಂಡ್ರೆ ಏನೋ ಏನೋ ಭಾರ ಬಿದ್ದಂಗೆ ಅನಿಸುತ್ತೆ, ನೋವು ಬರುತ್ತೆ ಸ್ವಲ್ಪ. ಅದಕ್ಕೇ ನಾನು ಹಿಂಗೆ ಕುತ್ಕೊಂಡೆ ಎಲ್ಲ ಬಿಡಿಸಿ ಒಂದು ಬಾಕ್ಸ್ಗೆ ಹಾಕೋ ಇಕ್ಕೊಬಿಡ್ತೀನಿ.
ಬಿಡಿಸ್ತಾ ಇದ್ದೀನಿ. ತರಕಾರಿ ಎಲ್ಲ ತಂದವರೆಲ್ಲ ಡಿವೈಡ್ ಮಾಡಬೇಕು. ಪುದೀನ ಬಿಡಿಸ್ತಾ ಇದ್ದೀನಿ. ಕೊತ್ತಂಬರಿ ಮೊನ್ನೆ ಬಿಡಿಸಿಕ್ಕಿದ್ದೆ, ಇದು ಐತೆ. ಇವಾಗ ಸ್ವಲ್ಪ ಹೊತ್ತಿಗೆ ಮುಂಚೆ ಬೀಟ್ರೋಟ್ ಬಿ ಇದು ಏನು ಪೊಮೊಗ್ರನೇಟು ತಂದಿದ್ರು ನಮ್ಮ ಹಸ್ಬೆಂಡು. ಆಚೆ ಇಕ್ಕಿದ್ರೆ ಏನಾಗ್ಬಿಡುತ್ತೆ ಅಂದರೆ ಬಿಸಿಲಿಗೆ ಸ್ವಲ್ಪ ಒಂಥರ ಆಗಿಬಿಡುತ್ತೆ. ಅದಕ್ಕೇ ನಾನು ಆಚೆ ಇಕ್ಕಿಲ್ಲ. ಒಂದೇ ಸಲ ಕಟ್ ಮಾಡಿ ತಿನ್ಬೋದಾಯಿತು, ಬಟ್ ಆಚೆ ಇಕ್ಕಿಲ್ಲ. ಇದು ಕರ್ಬೇವಿನ ಸೊಪ್ಪು ತಂದಿದ್ರು, ಅದನ್ನು ಬಾಕ್ಸಲ್ಲಿ ಹಾಕಿ ಇಕ್ಕಿದ್ದೀನಿ. ಬಾಕ್ಸಲ್ಲಿ ಹಾಕಿ ಇಕ್ಕೋದ್ರಿಂದ ಮಾಯ್ಶ್ಚರ್ ಚೆನ್ನಾಗಿರುತ್ತೆ, ಮಾಯ್ಶ್ಚರ್ ಮಾಯ್ಶ್ಚರ್ ಆಗಿರುತ್ತೆ. ಅಂದರೆ ನಾನು ಎಷ್ಟು ದಿನ ಬೇಕಾದ್ರೂ ಯೂಸ್ ಮಾಡ್ಕೋಬೋದು ಆರಾಮಾಗಿ. ಈ ಪುದೀನ ಏನಂದರೆ ನಾನು ಸ್ವಲ್ಪ ಪದ ಪಲಾವು ಪಲಾವು, ಟೊಮೊಟೊ ಬಾತು, ಹಾಗೆ ಗೀ ರೈಸು ಎಲ್ಲ ಚೆನ್ನಾಗಿ ಮಾಡ್ತೀನಿ ನಾನು. ನಮ್ಮ ಹಸ್ಬೆಂಡಿಗೆ ಇಷ್ಟ ಅಂದ್ಬಿಟ್ಟು ನಾನು ಅದೆಲ್ಲ ಜಾಸ್ತಿ ಮಾಡ್ತೀನಿ. ಅದರಿಂದನೇ ಪುದೀನ ಯಾವಾಗೂ ಇಕ್ಕಿರ್ತೀನಿ ನಾನು. ಅದಾದ ಅದು ಯೂಸ್ ಅದಕ್ಕೆ ಮಾತ್ರ ಯೂಸ್ ಆಗುತ್ತೆ ಜಾಸ್ತಿ ಅಷ್ಟೇ. ಇವಾಗ ಪುದೀನ ಬಿಡಿಸ್ತಾ ಇದ್ದೀನಿ. ಇವತ್ತು ಏನಂದರೆ ಮಧ್ಯಾಹ್ನಕ್ಕೆ ಇದು ಮಾಡೋಣ, ಬೆಂಡೆಕಾಯಿ ಸಾರು ಮಾಡೋಣ ಅಂತೇಳಿ ತರಿಸ್ಕೊಂಡೆ. ನಾನು ಯಾವಾಗೂ ಮಸಾಲ ಹಾಕಿ ಬೆಂಡೆಕಾಯಿ ಸಾರು ಮಾಡ್ತಿದ್ದೆ. ನಮ್ಮ ಹಸ್ಬೆಂಡ್ಗೆ ಬೆಂಡೆಕಾಯಿ ಮಸಾಲ ಹಾಕಿ ಇಷ್ಟ ಆಗಲ್ಲಂತೆ, ನೀನು ಹಂಗೆ ಮಾಡಿದ್ರೆ ನಾನು ತಿನ್ನಲ್ಲ ಅಂದರು. ಸರಿ ಆಯಿತು. ಅವರು ಆಂಧ್ರದವ್ರಲ್ವಾ, ಮೇಯ್ನ್ ಆಂಧ್ರದವ್ರಿಗೆ ಏನಂದರೆ ಜಾಸ್ತಿ ಪಪ್ಪು ಅಂತಾರೆ ಅವ್ರಲ್ಲಿ, ನಮ್ಮದ್ರಲ್ಲಿ ಬೇಳೆ ಸಾರುಗಳು. ಅವರು ಬೇಳೆ ಸಾರಲ್ಲೇ ಎಲ್ಲ ತರಕಾರಿ ಹಾಕಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪು ಬೇಳೆ ಸಾರು ಮಾಡ್ತಾರೆ. ಬೇಳೆ ಸಾರು ನಾವು ಅನ್ಬೋದು ಬೇಳೆ ಸಾರು ಅಂತ, ಅವ್ರು ಪಪ್ಪು ಅಂತಾರೆ. ತರಕಾರಿಗಳನ್ನೆಲ್ಲ ಬೇರೆ ಬೇರೆ ತರಕಾರಿ ಹಾಕಿ ಪಪ್ಪುಗಳು ಮಾಡ್ಕೋತಾರೆ ಜಾಸ್ತಿ. ಅದಕ್ಕೆ ಅವ್ರಿಗೆ ಆ ಥರ ಇಷ್ಟ. ಒಂದ್ಸಲ ಮಾಡಿದೆ ಮೊನ್ನೆ, ಅವ್ರಿಗೆ ಆ ಥರ ಇಷ್ಟ ಆಯಿತು, ಅದಕ್ಕೇ ತರಿಸ್ಕೊಂಡಿದ್ದೀನಿ ಬೆಂಡೆಕಾಯಿ. ಇವಾಗ ಅದನ್ನು ನೀಟಾಗಿ ತೊಳೆದು ಮಾಡ್ಕೋಬೇಕು. ಕುತ್ಕೊಳ್ಳೋಕ್ಕಾಗಲ್ಲ, ಬಟ್ ಇದೆಲ್ಲ ಒಂದ್ಸಲ ಮಾಡ್ಕೊಂಬಿಟ್ರೆ ಆರಾಮಾಗಿ ನನಗೆ ಇನ್ನು ನೆಕ್ಸ್ಟು ಒಂದು ಒಂದು ನಾಲ್ಕೈದು ದಿನವರೆಗೂ ಇನ್ನು ಏನು ಬಿಡಿಸೋದಿರಲ್ಲ, ಆರಾಮಾಗಿ ಮಾಡ್ಕೋತೀನಿ. ತರಕಾರಿ ಎಲ್ಲ ಏನು ಕಟ್ ಮಾಡಲ್ಲ ನಾನು, ಜಸ್ಟ್ ಹಂಗೆ ಇಕ್ಕಿರ್ತೀನಿ. ಕಟ್ ಮಾ ಏನು ಮಾಡೋ ಟೈಮಿಗೆ ಮಾತ್ರ ಕಟ್ ಮಾಡ್ತೀನಿ ಅಷ್ಟೇ. ಈ ಪುದೀನ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು, ಆಮೇಲೆ ಪ್ರೊಮೊಗ್ರನೇಟು ಅಷ್ಟೆ. ಇಷ್ಟೆಲ್ಲ ಹಂಗೆ ಬಿಡಿಸಿ ಇಟ್ಬಿಡ್ತೀನಿ, ಯಾಕಂದರೆ ನೆಕ್ಸ್ಟು ನನಗೆ ಯೂಸ್ ಆಗೋದಕ್ಕೆ ಇದಾಗುತ್ತಲ್ವ, ಅದಕ್ಕೇ. ಊಟ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಸಾರು, ತರಕಾರಿ, ಮೊಟ್ಟೆ, ಸ್ವಲ್ಪ ಮೊಸರು ಎತ್ಕೊಂಡಿದ್ದೀನಿ. ಇದು ಇವಾಗಿಂದು ಊಟ ನಂದು.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಒಂದು ನೆಕ್ಸ್ಟ್ ವಿಡಿಯೋದಿಂದ ಸಿಗೋಣ.